ಸರ್, ಈಗ ವರ್ತಮಾನದ ಯಕ್ಷಗಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ತುಂಬ ಬದಲಾವಣೆ ಆಗಿದೆ.
ಹಾಂ.
ಅದಕ್ಕೆ ಸಮಕಾಲೀನ ಬದಲಾವಣೆ ಅಂತಾರೆ.
ಹಾಂ.
ನಾನು ನೋಡಿದ ಹಾಗೆ ಸಮಕಾಲೀನ ಬದಲಾವಣೆ ಜೊತೆಗೆ ಕೆಲವರ ಅನುಕೂಲದ ಬದಲಾವಣೆ ಅವ್ರು ಮಾಡ್ಕೊಂಡಿದ್ದಾರೆ.
ಹಾಂ.
ಅದಕ್ಕೆ ಏನೋ ಒಂದು ನೆವ ಹೇಳ್ತಾರೆ.
ಹಾಂ. ಹೌದೌದೌದು.
ಈಗ ಕಾಲಮಿತಿ ಯಕ್ಷಗಾನ ಅಂತ ಬಂದಿದೆ.
ಹಾಂ.
ಕಾಲಮಿತಿ ಅಂದ್ರೆ ಏನು? ಸಂಜೆ 7ರಿಂದ 12, ಮಧ್ಯಾಹ್ನ 3ರಿಂದ 6, 8.
ಹಾಂ. ಹಾಂ.
ಹಿಂದೆ ಇಡೀ ರಾತ್ರಿ ಯಕ್ಷಗಾನ ನಡೀತಿತ್ತು.
ಹೌದು. ಹಾಂ.
ಕಾಲಮಿತಿ ಕೂಡ ಬಹಳ ಯಶಸ್ವಿ ಆಗ್ತದೆ.
ಹ್ಞೂ.
ಅಲ್ಲಿನ ದೋಷ ನಾನು ಮತ್ತೆ ಹೇಳ್ತೇನೆ.
ಹಾಂ.
ಅನುಕೂಲ ಕೂಡ ಹೌದು, ಕಲಾವಿದರಿಗೆ ಪ್ರೇಕ್ಷಕರಿಗೆ ಎಲ್ಲ ಅನುಕೂಲ ಅನ್ನುವ ಬ್ರ್ಯಾಂಡನ್ನು ಹಚ್ಚಿಟ್ಟಿದ್ದಾರೆ. ಆದರೆ ಕೆಲವೊಂದು ಪ್ರಸಂಗಗಳನ್ನು ಹಿಗ್ಗಿಸ್ತಾರೆ, ಕೆಲವನ್ನ ಕುಗ್ಗಿಸ್ತಾರೆ. ಇಡೀ ರಾತ್ರಿಯ ಸಂತೋಷ ಅದರಲ್ಲಿ ಸಿಗುವುದಿಲ್ಲ.
ಹಾಂ. ಹೌದೌದೌದು.
ಆದರೆ ಯಾರಿಗೆ ಆ ಇಡೀ ರಾತ್ರಿ ಬೇಕು ಆ ಅವಕಾಶ ಇನ್ನು ಮುಂದೆ ಇರಲಿಕ್ಕಿಲ್ಲ ಅಂತ ಅನಿಸ್ತದೆ.
ಹಾಂ. ಹಾಂ. ಹಾಂ.
ನಾನು ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಳೆದ ವಾರ ಇಡೀ ರಾತ್ರಿ ಆಟ ನೋಡಿ ಬಂದಿದ್ದೇನೆ ನಾನು.
ಹಾಂ. ಹಾಂ.
ಸೊ ಬೆಂಗಳೂರಂಥ ಮಹಾನಗರದಲ್ಲೇ ಇಡೀ ರಾತ್ರಿ ಕೂತ್ಕೊಳ್ತಾರೆ ಅಂತಾದರೆ, ಮಂಗಳೂರಲ್ಲಿ ಕೂಡ ಬೆಳಿಗ್ಗೆ 7:30ವರೆಗೆ 300ರಷ್ಟು ಪ್ರೇಕ್ಷಕರಿದ್ದರು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಅವರಿಗೂ ಎಲ್ಲ ಸಮಸ್ಯೆ ಇರುತ್ತೆ.
ಹ್ಞೂ.
ಕಾಲಮಿತಿ ಬೇಕು, ಆದರೆ ಕಾಲಮಿತಿಯೇ ಅನಿವಾರ್ಯ ಅನ್ನೋದನ್ನು ನಾನು ಒಪ್ಪುವುದಿಲ್ಲ, ಅಂತಿಮ ಅಲ್ಲ.
ಹ್ಞೂ. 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 ಅಂತಿಮ ಅಂತಿಮ ಅಲ್ಲ ಅಲ್ಲ ಅಲ್ಲ.
ಹಾಗೆ
ಈ ವರ್ತಮಾನದ ಒತ್ತಡ ಕೂಡ ಸಮಯದ ಹೊಂದಾಣಿಕೆ ಕಾರಣಕ್ಕಾಗಿ ಕಾಲಮಿತಿ ಬಂದಿರ್ಬೋದಾ ಸರ್?
ಹೌದು, ಅದು ಇದೆ.
ಹಾಂ.
ಸಮಯದ ಒತ್ತಡ ಅಥವಾ ವೃತ್ತಿಯ ಎಲ್ಲ, ಅಂದರೆ ಮನುಷ್ಯರಿಗೆ ಎಲ್ಲದರಲ್ಲೂ ಬ್ಯುಸಿ ಅಂತ.
ಹಾಂ. ಹೌದೌದು. ಹಾಂ.
ಆದರೆ ಅವನ ದೈನಂದಿನ ಚಟುವಟಿಕೆ ಮಾಡ್ತಾನಲ್ವ, ಸ್ನಾನ ಅಥವಾ ಮನೇಲಿ ಏನೇ ನಿದ್ರೆ ಅದೆಲ್ಲ ಮಾಡ್ತಾನಲ್ವ.
ಹಾಂ. ಹೌದೌದು.
ಹಾಗೆ ಒಂದು ದಿನ ಮೀಸಲಿಟ್ಟಾಗ ರಜೆ ಇದ್ರೆ, ಈಗ ಶನಿವಾರ ಇಡೀ ರಾತ್ರಿ ಮಾಡ್ಬೋದು, ಎಲ್ಲ ದಿನ ಅಲ್ಲ.
ಹಾಂ. ಹ್ಞೂ. ಹಾಂ.
ಇಡೀ ರಾತ್ರಿ ಯಕ್ಷಗಾನ ಕೂಡ ಅದು ಸಾಂಪ್ರದಾಯಿಕ ಒಂದು ಆ ಇಡೀ ರಾತ್ರಿಯಲ್ಲಿ ಕಾಲ ಅಂತ ಇರ್ತದೆ.
ಹಾಂ. ಹೌದು.
ನಾವು ಒಂದು ಟ್ರಾನ್ಸಿಗೆ ಹೋಗ್ತೇವೆ ಒಂದು ಯಕ್ಷಗಾನದಲ್ಲಿ.
ಹಾಂ.
ಆ ಟ್ರಾನ್ಸ್ ಬೆಳಗಿನ ಜಾವ 3, 4, 5 ಗಂಟೆಗೆ ಆ ಶ್ರುತಿಯ ಮೇಲೆ ಮತ್ತೆ ನಮ್ಮ ಸ್ಥಿತಿಯ ಮೇಲೆ ಆ ಆನಂದ ಸಿಗ್ತದೆ.
ಹಾಂ. ಹಾಂ.
ಅದು ಕಾಲಮಿತಿಯಲ್ಲಿ ಸಿಗುವುದಿಲ್ಲ.
ಹಾಂ. ಹಾಂ.
ಆಮೇಲೆ ಇತ್ತೀಚೆಗೆ ಇನ್ನೊಂದು ಬೆಳವಣಿಗೆ ನೋಡಿದ್ದೇನೆ.
ಹಾಂ.
ಕಲಾವಿದರು ಈಗ ಯಕ್ಷಗಾನದಲ್ಲಿ ನಾವು ಆಂಗಿಕ ಅಭಿನಯ ಅಂತೇವೆ, ಆಹಾರ್ಯ ಕೂಡ ಇದೆ, ವಾಚಿಕ ಅಭಿನಯ ಅಂದರೆ ಮಾತುಗಾರಿಕೆ ಇದೆ.
ಹಾಂ. ಹ್ಞೂ. ಹ್ಞೂ.
ಸೊ ಬರೀ ನೃತ್ಯ ಮಾಡೋದನ್ನು ನೋಡ್ತೇನೆ, ಮಾಡಬೇಕು, ಅದು ನೃತ್ಯ ಪ್ರಕಾರವೂ ಹೌದು,
ಹ್ಞೂ. ಹ್ಞೂ. ಆದರೆ ಕೆಲವು ಟೈಮ್ ಒಂಥರ ಅದೊಂಥರ ಕಸರತ್ತು ಥರ ಕಾಣುತ್ತೆ ಅಲ್ವಾ ಸರ್?
ಕಸರತ್ ಥರ ಕಾಣ್ತದೆ.
ಹಾಂ.
ಹೌದು ಹೌದು ಹೌದು.
ಹಾಂ.
ಈಗ ಸೀತೆ ಮತ್ತು ದಮಯಂತಿ ಕೂಡ ಅರ್ಧ ಗಂಟೆ ಕುಣಿದ್ರೆ ಹೇಗಾಗ್ತದೆ
ಅದೇ ಅದೇ. ಹಾಂ. ಹಾಂ. ಹ್ಞೂ.
ಅಲ್ವಾ?
ಹಾಂ.
ಒಂದೇ ಪಾತ್ರದ ಎರಡು ಅಭಿವ್ಯಕ್ತಿ ನಾನು ಹೇಳ್ತೇನೆ.
ಹಾಂ.
ಅಭಿಮನ್ಯು ತುಂಬ ಕೆಲಸ ಮಾಡಲಿಕ್ಕಿದೆ, ವೀರಾವೇಶದ ಪ್ರಸಂಗ.
ಹಾಂ.
ಅದು ತೆಂಕು ತಿಟ್ಟಿರ್ಬೋದು, ಬಡಗು ತಿಟ್ಟಿರ್ಬೋದು, ಆ ತೆಂಕಿಗೆ ಹೆಚ್ಚು ಅನುಕೂಲ ಆದ ಪ್ರಸಂಗ.
ಹಾಂ. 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 ಹಾಂ.
ಅಭಿಮನ್ಯು ವೀರಾವೇಶದಿಂದ ತುಂಬ ಕೆಲಸ ಮಾಡ್ತಾರೆ.
ಹಾಂ.
ಅದೇ ಥರ ಬಬ್ರುವನ್ನ ಪಾತ್ರಧಾರಿ ಕೂಡ ಮಾಡೋದು ನೋಡಿದ್ದೇನೆ.
ಹಾಂ. ಹಾಂ.
ಅಲ್ಲ, ಬಬ್ರುವನ್ನ ಪಾತ್ರದ
ಕಾನ್ಸೆಪ್ಟ್.
ಸ್ಟೈಲ್ ಬೇರೆ ಬೇರೆ ಬೇರೆ.
ಹಾಂ, ಕಾನ್ಸೆಪ್ಟೇ ಅದು, ಅದರ ಬೇರೆ ಬೇರೆ.
ಅವನ ತಂದೆಯೊಂದಿಗೆ ತಂದೆತನ, ಅವನನ್ನ ಮಗ ಅಲ್ಲ ಅಂತಾನೆ, ಆ ದ್ವೇಷ ಇರ್ತದೆ, ಮುಖ್ಯ ಆಗ್ತದೆ.
ಹಾಂ ಹಾಂ ಹಾಂ. ಹ್ಞೂ. ಅಲ್ಲಿ ಕುಣಿತಕ್ಕಿಂತ ಸಂಭಾಷಣೆ ಮುಖ್ಯ ಆಗತ್ತೆ. ಹಾಂ ಹಾಂ. ಹ್ಞೂ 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 ಹ್ಞೂ, ಮುಖ್ಯ ಆಗತ್ತೆ.
ಭಾವನೆಗಳು, ಆಂಗಿಕ ಅಭಿನಯ ಎಲ್ಲ ಮುಖ್ಯ ಆಗ್ತದೆ.
ಹಾಂ.
ಈಗ ಅಭಿಮನ್ಯುಗೂ ಗಂಟೆಗಟ್ಟಲೆ ಕುಣಿತಾನೆ, ಬಬ್ರುವಾಹನೂ ಕುಣಿತಾನೆ.
ಹ್ಞೂ. ಹಾಂ, ಅದೇ ಅದೇ ಅದೇ.
ಆ ಥರ ಪಾತ್ರ ಭೇದ ಕಲ್ಪನೆ ಬೇಕು, ಕಲಾವಿದರೆ ಬೇಕು.
ಹಾಂ ಹಾಂ, ಅದೇ ಅದೇ ಅದೇ. ಅಂದರೆ ಅದೇ ಈ ಯಕ್ಷಗಾನದ ಕುಣಿತದಲ್ಲಿರುವ ಸೂಕ್ಷ್ಮತೆಗಿಂತ ಈ ಕುಣಿತದ ಸೂಕ್ಷ್ಮತೆಯನ್ನು ಬಿಟ್ಟು ಅದರಿಂದ ಒಂದು ರೀತಿಯ ಸರ್ಕಸ್ಸಿನ ಥರ ಮಾಡುವಂಥ ಒಂದು ಸಂದರ್ಭವನ್ನು ಕಲಾವಿದ ತಂದು ಇಡ್ತಾ ಇದ್ದಾರೆ.
ನಾ ಹೆಚ್ಚು ಹೌದು ಹೌದು.
ಹಾಂ ಹಾಂ
ಅದಕ್ಕೆ ಒಂದು ಕಾರಣ, ಕಲಾವಿದ ಕೂಡ ಬಿಜಿ ಹೌದೇನೋ, ಅವನು ಇಡೀ ಪ್ರಸಂಗವನ್ನು ನೋಡುವುದಿಲ್ಲ.
ಹಾಂ
ಅವನ ಸಮಯಕ್ಕೆ ಬರ್ತಾನೆ, ಈಗ ಕಾರು ಬೈಕೆಲ್ಲ ಇದೆ, ಅವನ ಪಾತ್ರ ಮಾಡ್ತಾನೆ, ಹೋಗ್ಬಿಡ್ತಾನೆ.
ಹಾಂ ಹಾಂ ಹಾಂ
ಒಬ್ಬ ಕಲಾವಿದನಿಗೆ ನನ್ನ ಪಾತ್ರದ ನಂತರದ ಬೆಳವಣಿಗೆ ಏನು, ಅಥವಾ ನನ್ನ ಪಾತ್ರದ ಮೊದಲಿನ
ಹಾಂ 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 ಹಾಂ.
ಕೆಲಸ ಹೇಗಿತ್ತು ಅದನ್ನು ನೋಡಬೇಕು.
ಹ್ಞೂ ಹ್ಞೂ
ಮೊದಲಿನ ಕಲಾವಿದರೆಲ್ಲ ಮನೆಗೆ ಹೋಗ್ತಿರಲಿಲ್ಲ, ಇಡೀ ರಾತ್ರಿ ಅವನ ಕೆಲಸ ಆದ ತಕ್ಷಣ ಎದುರು ಬಂದು ಕೂತ್ಕೊಂಡು ನೋಡ್ತಿದ್ದ, ಅಥವಾ ಹಿಂದಿಂದ ಇಣುಕ್ತಿದ್ದ, ನಾನು ಮುಂದೆ ಹೇಗೆ ಆ ಥರ ಬೆಳೆಯುವುದು.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ ಅದೇ. ಹಾಂ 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 ಹಾಂ.
ಅದು ಈಗ ಕಡಿಮೆ ಅಂತ ಅನಿಸ್ತದೆ ನನಗೆ.
ಹ್ಞೂ. ಸರ್, ಈಗ ಯಕ್ಷಗಾನದ ಅಥವಾ ಅಭಿಮಾನಿಯಾಗಿ ಅದರ ಸಂಘಟಕರಾಗಿ ನೀವು ಈ ಹೊತ್ತಿನಲ್ಲಿ ಯಕ್ಷಗಾನ ಪ್ರೇಕ್ಷಕರಿಗೆ ಮತ್ತು ಕಲಾವಿದರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಕಲಾವಿದರಿಗೆ ಅಭ್ಯಾಸ ಬೇಕು.
ಹ್ಞೂ ಹಾಂ
ನಾನು ಅಭ್ಯಾಸ ಅಂದರೆ ಕುಣಿಯೋ ಅಭ್ಯಾಸ ಅಲ್ಲ, ಸಮ್ ಸ್ಟಡಿ.
ಹಾಂ ಹಾಂ
ಸ್ಟಡಿ ಅಂದರೆ ಆ ಪಾತ್ರದ ಚಿತ್ರಣ ಹೇಗೆ, ಹಿಂದಿನ ದೊಡ್ಡ ದೊಡ್ಡ ಕಲಾವಿದರು ಹೇಗೆ ಮಾಡಿ.
ಹಾಂ ಹಾಂ ಹಾಂ
ಇವತ್ತು ನೋಡಿ, ಕೆಲವು ಹೆಸರು ಅವ್ರ ಹೆಸರಲ್ಲೇ ಇದೆ.
ಹಾಂ ಹಾಂ ಹಾಂ
ಭಸ್ಮಾಸುರ ಅಂದರೆ ಚಿಟ್ಟಾಣಿ, ಹರಿಶ್ಚಂದ್ರ ಅಂದರೆ ಶಂಭು ಹೆಗಡೆ, ಭರತ ಅಂದರೆ ಕುಂಬಳೆ ಸುಂದರರಾಯರು, ಮಾಗಧ ಅಂದರೆ ಕೆ ಗೋವಿಂದ ಭಟ್ರು.
ಹಾಂ ಹಾಂ ಹಾಂ.
ಆ ಥರ ನನ್ನ ಹೆಸರು ಯಾಕೆ ಬರುವುದಿಲ್ಲ, ಅಥವಾ ನಾನು ಆ ಹಂತಕ್ಕೆ ಬರೋದು ಹೇಗೆ, ಆ ಥರ ಯೋಚನೆ ಕಲಾವಿದ ಮಾಡಬೇಕು.
ಹೌದೌದು. ಹ್ಞೂ ಹಾಂ ಹಾಂ
ಇತ್ತೀಚೆಗೆ ಕೆಲವು ಕಲಾವಿದರು ಆ ಹಂತಕ್ಕೆ ಬರುವುದಕ್ಕೆ ಪ್ರಯತ್ನ ಪಟ್ಟು ನೋಡಿದ್ದೇನೆ.
ಹಾಂ
ವಿದ್ಯಾಧರ ಜಲವಳ್ಳಿ ಇರ್ಬೋದು,
ಹಾಂ
ಚಿಟ್ಟಾಣಿಯವ್ರ ಮೊಮ್ಮಗ ಕಾರ್ತಿಕ ಚಿಟ್ಟಾಣಿ ಇರ್ಬೋದು.
ಹಾಂ ಹಾಂ ಹಾಂ
ಇವನ್ ಕಣ್ಣಿ ಮಗ ಕಾರ್ತಿಕ ಕೂಡ ತಂದೆಯ ಕೆಲವು ರೇಖೆಗಳನ್ನ ಹಾಗೆ ತೋರಿಸಬಲ್ಲ. ನನಗೆ ಅದು ತುಂಬಾ ಖುಷಿಯಾಗಿದೆ.
ಹಾಂ ಹಾಂ ಹಾಂ
ಅದು ಅನುಕರಣೆ ಯಕ್ಷಗಾನದಲ್ಲಿ ಸಹಜ, ಅನುಕರಣೆಯನ್ನು ಪ್ರೇಕ್ಷಕ ಬಯಸ್ತಾನೆ ಕೂಡ.
ಹಾಂ. ಸಹಜ ಸಹಜ ಸಹಜ. ಹಾಂ ಹಾಂ
ಸೊ ಹಾಗಿರುವಾಗ ಅದೊಂದು.
ಹಾಂ
ಆಮೇಲೆ ಪ್ರೇಕ್ಷಕರ ಬಗ್ಗೆ ಗಮನ ಕೊಡೋದು ಕಡಿಮೆ ಆಗಿದೆ ಮೊದಲಿಂದಲೂ.
ಹಾಂ
ಯಕ್ಷಗಾನದ ನಾಲ್ಕು ಕಂಬದಲ್ಲಿ ಒಂದು ಕಂಬ ಪ್ರೇಕ್ಷಕ ಅಂತ ನಾನು ಯಾವಾಗಲೂ ಹೇಳೋದು.
ಹಾಂ
ಪ್ರೇಕ್ಷಕರನ್ನ ನಿರ್ಲಕ್ಷ್ಯತೆ ಮಾಡ್ತಾರೆ, ಅಥವಾ ಎರಡನ್ನು ಆಟ ಒಳ್ಳೇದಾದ್ರೆ ಪ್ರೇಕ್ಷಕರನ್ನ ಬಳಸ್ಕೊಳ್ಳೋದಿಲ್ಲ, ಆಟ ಹಾಳಾಯ್ತಂದ್ರೆ ಪ್ರೇಕ್ಷಕನಿಂದ ಹಾಳಾಯ್ತು ಅಂತಾರೆ.
ಹಾಂ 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 ಹಾಂ
ಕೆಟ್ಟದ್ದನ್ನೆಲ್ಲ ಪ್ರೇಕ್ಷಕರನ್ನ ಬಿಡೋದು, ಒಳ್ಳೆ ಕ್ರೆಡಿಟ್ ಎಲ್ಲ ಅವ್ರು ತಗೊಳ್ಳೋದು, ಆ ಥರದ ಬೆಳವಣಿಗೆ ನಾವು ಇತ್ತೀಚೆಗೆ ನೋಡ್ತೇವೆ.
ಹಾಂ. <laughs> ಸರ್, ಈಗ ನಿಮಗೊಂದು ಬೇರೆ ಥರದ ಹವ್ಯಾಸ ಇದೆ ಅಂತಲೂ ನಾನು ಈಗ ಬಂದಾಗ ಕೇಳ್ಪಟ್ಟೆ.
ಒಂದಿಷ್ಟು ಹವ್ಯಾಸಗಳು, ಬೇರೆ ಥರದ್ದು.
ಒಂದು ಹವ್ಯಾಸಗಳು, ಓದುವ ಅಭ್ಯಾಸ, ಕ್ಯಾಸೆಟ್ಗಳ ಸಂಗ್ರಹಣೆ, ಕಾಯಿನ್ಗಳ ಸಂಗ್ರಹಣೆ, ನೋಟ್ಗಳ ಸಂಗ್ರಹಣೆ.
ಹಾಂ ಹಾಂ ಹೌದು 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 ಹೌದು.
ಸೊ ಅದ್ರ ಬಗ್ಗೆ ಏನು ಸರ್ ನಿಮಗೆ ಅದು?
ನಾನು
ಹ್ಞೂ
ಅವೆಲ್ಲ ನನ್ನ ಹವ್ಯಾಸಗಳು. ಅಂದರೆ ನಾನು ದಿನದ 24 ಗಂಟೆಯಲ್ಲಿ ನಿದ್ರೆ ಬಿಟ್ಟು ಉಳಿದ ಸಮಯ ಎಲ್ಲ ನಾನು ಚಟುವಟಿಕೆಯಿಂದ ಇರಬೇಕು ಅನ್ನುವ ಮನೋಭಾವದವನು.
ಹ್ಞೂ ಹಾಂ ಹಾಂ
ಈಗ ಒಂದು 10 ತಿಂಗಳಿಂದ ಈಚೆಗೆ ಒಂದು ಕೆಲಸ ಶುರು ಮಾಡಿದ್ದೇನೆ.
ಹ್ಞೂ ಹ್ಞೂ
ಇದು ಯಕ್ಷಗಾನದ ಕ್ಯಾಸೆಟ್ ಕಾಣಿಸ್ತಾ ಇದೆ.
ಹಾಂ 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 ಹೌದು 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 ಹೌದು
2002ನೇ ಇಸ್ವಿಗೆ ನಿಂತು ಹೋಯ್ತದು.
ಹೌದು ಹ್ಞೂ
ಅಂದರೆ ತಾಂತ್ರಿಕ ಜಗತ್ತು ಬದಲಾಯಿತು.
ಹೌದು.
ಇದನ್ನು ಕೇಳುವುದಕ್ಕೆ ಟೇಪ್ ರೆಕಾರ್ಡರ್ ಬೇಕು.
ಹ್ಞೂ
ನೀವು ಎಲ್ಲ ಕೇಳಿರ್ಬೋದು, ಟೇಪ್ ರೆಕಾರ್ಡರ್ಗೆ ಹಾಕಿ ನಾವು ಕೇಳ್ತಾ ಇದ್ವಿ.
ಹಾಂ ಹಾಂ ಹಾಂ
ಇಂಥದ್ದು ಮಾರುಕಟ್ಟೆಗೆ ಸುಮಾರು 2000 ಕ್ಯಾಸೆಟ್ಗಳು ಬಂದಿವೆ.
ಹಾಂ ಹಾಂ ಹ್ಞೂ ಹ್ಞೂ
ಹಿರಿಯ ಕಲಾವಿದರದ್ದು ಇತ್ತು. ಹಿರಿಯ ಕಲಾವಿದರದ್ದು ಶೇಣಿಯವರು, ಆನಂದ್ ಮಾಸ್ಟ್ರು, ತೆಕ್ಕಟ್ಟಿಯವರು ಅಂಥದ್ದೇ ಸಾಧಾರಣ ಒಂದು 500 ಇತ್ತು.
ಹಾಂ
ಕಳೆದ ಫೆಬ್ರವರಿಯಲ್ಲಿ ಧಾರೇಶ್ವರ ಭಾಗವತರಿಗೆ
ಹಾಂ ಹಾಂ
ಸಾಗರದಲ್ಲಿ ಸನ್ಮಾನ ಇತ್ತು.
ಹಾಂ ಹಾಂ
ಆಗ ಅವರ ಬಳಿ ಇದ್ದ ಒಂದು 400 ಕ್ಯಾಸೆಟ್ ನಾನು ಕೊಟ್ಟು ಹೋಗಿದ್ರು. ಬಟ್ ಇದನ್ನ ಏನು ಮಾಡ್ತೇನೆ ಅಂದ್ರೆ ನಾನು, ಇದು ಕನಿಷ್ಠ 3 ತಾಸು ಬೇಕಾಗ್ತದೆ.
ಹಾಂ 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 ಹಾಂ
ಇದನ್ನ ಶುದ್ಧೀಕರಿಸಿ ಅದನ್ನ MP3 convert ಮಾಡಿ ಮರುದಿನ ಬೆಳಿಗ್ಗೆ ಸುಮಾರು ಒಂದು 20 ಗ್ರೂಪ್, ವಾಟ್ಸಪ್ ಗ್ರೂಪಿಗೆ ನಾನು ಅದನ್ನು ಕಳಿಸ್ತೇನೆ.
ಹಾಂ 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 ಹಾಂ
ಮನುಷ್ಯ ಈಗ ಮೊಬೈಲ್ ಫ್ರೆಂಡ್ಲಿ, ಎಲ್ಲದೂ ಮೊಬೈಲಲ್ಲೇ ಇದೆ.
ಹೌದೌದು ಹೌದೌದೌದು.
ನಿಮಗೆ ಬ್ಯಾಂಕು ಮೊಬೈಲಲ್ಲಿದೆ.
ಹ್ಞೂ
ಅಂದರೆ ಈಗ ಎಳನೀರು ಮಾರುವವನು ನೀವು ಮೊಬೈಲ್ ತೋರಿಸಿದ್ರೆ ಅವನಿಗೆ ಪೇಮೆಂಟ್ ಮಾಡ್ಬೋದು.
ಹೌದು ಹೌದು.
ಹಾಂ, ಸೊ ಮೊಬೈಲಲ್ಲಿ ಒಂದು ಕ್ಯಾಸೆಟ್ಟಿನ AB ಸೈಡನ್ನು ದಿನ ಬೆಳಿಗ್ಗೆ ನಾನು ಕಳಿಸ್ತೇನೆ.
ಹ್ಞೂ ಹಾಂ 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 ಹಾಂ.
ಇವತ್ತು 292ನೇ ಕ್ಯಾಸೆಟ್ಟು ಕಳಿಸಿದ್ದೇನೆ.
ಸರ್, ನಮಗೂ ಕಳಿಸಿ ಸರ್ ಅದನ್ನು.
ಒಂದು ಕಳಿಸ್ತೇನೆ, ನಿಮ್ಮ ಫೋನ್ ನಂಬರ್ ಕೊಟ್ಟರೆ ನಾನು ಕಳಿಸ್ತೇನೆ.
ಹಾಂ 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 ಹಾಂ
1000 ಕ್ಯಾಸೆಟ್ ಮಾಡುವ ಗುರಿ ಇದೆ ನನಗೆ, ಉದ್ದೇಶ ಇದೆ.
ಹಾಂ ಉದ್ದೇಶ ಇದೆ. ಹಾಂ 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 ಹಾಂ
ಇದರಲ್ಲಿ ನನಗೆ ಆಶ್ಚರ್ಯ ಆಗೋದು, ನಾನು ಅದಕ್ಕೆ ಹೊಂದ್ಕೊಂಡಿದ್ದೇನೆ, ನಾನು ಯಶಸ್ವಿಯಾಗಿದ್ದೇನೆ.
ಹ್ಞೂ ಹ್ಞೂ
ಆ ಥರ ಅಷ್ಟು ವಾಟ್ಸಪ್ ಗ್ರೂಪಲ್ಲಿ ಇನ್ನೊಬ್ಬ ವ್ಯಕ್ತಿ ಮಾಡಿದ್ದು ನಾನು ನೋಡಲಿಲ್ಲ.
ಹಾಂ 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 ಹಾಂ.
ಅಂದಾಗ ನಮ್ದೇನೋ ದೊಡ್ಡ ಕೆಲಸ ಏನೋ ಅಂತ ನನಗೆ
ಅಲ್ಲ, ನಿಜವಾಗ್ಲೂ ನಾನು ನಿಮ್ಮ ಮನೆ ಈಗ ಪ್ರವೇಶ ಆದಾಗ ಕ್ಯಾಸೆಟ್ ನೋಡ್ತಿದ್ದಂಗೆ ನಾನು ನನ್ನ ಲೋಕಕ್ಕೆ ಹೋದೆ.
ಒಂದಿಷ್ಟು ರಾಶಿ.
ನಾನು ವಿದ್ಯಾರ್ಥಿ ಲಾಯರಾಗಿ ಬಂದಮೇಲೆ ಮನೆಗೆ ಟೇಪ್ ರೆಕಾರ್ಡ್ ತಗೊಬಂದಿದ್ದು, ಕ್ಯಾಸೆಟ್ ತಗೊಬಂದಿದ್ದು ಅದೆಲ್ಲ ನೆನಪಾಯ್ತು ನನಗೆ.
ಹ್ಮ್ ಹ್ಮ್
ಸೊ ಇವೆಲ್ಲ ಇದೊಂದು ಅಪರೂಪದ ಹವ್ಯಾಸ ಸರ್ ಇದು.
ಏನೋ
ಇವೆಲ್ಲ ಅಪರೂಪದ ಹವ್ಯಾಸ. ಮತ್ತು ಹಳೆ ತಲೆಮಾರಿಗೆ ಇದು ಗೊತ್ತಾಗಬೇಕಲ್ವ ಸರ್?
ಹೌದು
ಈಗ ಹೊಸ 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 ತಲೆ ಹಳೆ ಹಳೆ ತಲೆಮಾರಿಗೆ ಗೊತ್ತು, ಹೊಸ ತಲೆಮಾರಿಗೆ ಇವೆಲ್ಲ ಗೊತ್ತಿಲ್ಲ ಅಲ್ವಾ ಸರ್?
ಹೌದು ಹೌದು. ಆದರೆ ಫೀಡ್ಬ್ಯಾಕ್ ಹೇಳ್ತೇನೆ, ನನಗೆ ದಿನಕ್ಕೆ ಕನಿಷ್ಠ ಒಂದು 8-10 ಫೋನ್ಗಳು ಬರ್ತವೆ.
ಹ್ಞೂ ಹಾಂ ಹಾಂ
ಒಂದಿಷ್ಟು ಜನ ಸರ್ ನಾನು ಅಲ್ಲಿದ್ದೇನೆ ಇಲ್ಲಿದ್ದೇನೆ ನನಗೆ ಅವೆಲ್ಲ ಬೇಕು.
ಹಾಂ
ಒಂದಿಷ್ಟು ಜನ ನನ್ನ ಹತ್ರ ಒಂದಿಷ್ಟು ಕ್ಯಾಸೆಟ್ ಇದೆ, ಹೇಗೆ ನಿಮಗೆ ಕಳಿಸ್ಲಿ, ಆ ಥರ.
ಹಾಂ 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 ಹಾಂ
ಒಂದಿಷ್ಟು ಜನ ನನಗೆ ನಾ ಹಿಂದೆಲ್ಲ ಕೇಳಲಿಲ್ಲ, ಈಗ ನೀವು ಕೇಳಿದ್ರಿ, ನಾಳೆ ನಂಗೆ 292 ನೀವು ಕೇಳಿಲ್ಲ ಇನ್ನು, ಸೊ ಅವೆಲ್ಲ ಬೇಕು ನನಗೆ.
ಹಾಂ ಹೌದೌದೌದೌದು. ಹಾಂ
ಆಮೇಲೆ ಅಯ್ಯೋ ನನಗೆ ಪೆನ್ ಡ್ರೈವ್ಗೆಲ್ಲ ಹಾಕ್ಕೊಡಿ.
ಹಾಂ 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 ಹಾಂ.
ಅದರಲ್ಲಿ ವ್ಯಾವಹಾರಿಕ ಸಮಸ್ಯೆಗಳಿರ್ತವೆ. ಪೆನ್ ಡ್ರೈವ್ ಅವನು ಕಳಿಸಿ, ನನಗೆ ಸಿಕ್ಕಿ, ನಾನು ಅದಕ್ಕೆ ಹಾಕಿ ಅವನಿಗೆ ವಾಪಸ್ ಕೊಟ್ಟು ಅಂಥದ್ದೆಲ್ಲ ಇದೆ.
ಹೌದು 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 ಹಾಂ ಹೌದು.
ಅದು ನಾನು ಯಾವುದಕ್ಕೂ ಬೇಸರ ಮಾಡೋದಿಲ್ಲ.
ಹಾಂ ಹಾಂ ಹಾಂ.
ಯಾರು ಖಂಡಿತವಾಗಿ ಕೇಳ್ತಾರೆ ಅವರಿಗೆ ನಾನು ಮಾಡಿ ಕಳಿಸ್ತೇನೆ.
ಹ್ಞೂ. ಹಾಂ ಹಾಂ
ಧರ್ಮಸ್ಥಳದಲ್ಲಿ ಒಬ್ಬರು ಭುಜಬಲಿ ಅಂತಿದ್ದಾರೆ, ಅವರು ಕೂಡ ಈ ಕ್ಯಾಸೆಟ್ನೆಲ್ಲ ಒಂದು ಕಾಲದಲ್ಲಿ ಮಾಡಿದವರು.
ಹಾಂ ಹಾಂ ಹಾಂ.
ಬಿಟ್ಟರೆ ನನಗೆ ಅವೆಲ್ಲ ಬೇಕು, ಪೆನ್ ಡ್ರೈವಿಗೆ ಹಾಕ್ಕೊಡಿ ಆಯ್ತಾ, ಹಾಕ್ಕೊಟ್ಟಿದ್ದೆ.
ಹ್ಞೂ. ಹಾಂ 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 ಹಾಂ.
ಕೆಲವು ಯಕ್ಷಗಾನ ಕಲಾವಿದರು, ಪೆರ್ಮುದೆ ಜಯಪ್ರಕಾಶ್ ಶೆಟ್ಟರು, ನನಗೆ ನಾಳೆ ಒಂದು ಇದನ್ನು ಮಾಡಲಿಕ್ಕಿದೆ, ಯಾವ ಪಾತ್ರ ಅಂದರೆ ಮೊನ್ನೆ ಫೋನ್ ಮಾಡಿದರು, ಆಯ್ತಾ, ಆ ಕ್ಯಾಸೆಟ್ ನಿಮ್ಮ ಹತ್ರ ಇದೆ, ನನಗೆ ಅದನ್ನೊಂದು ಮಾಡಿ ಕಳಿಸಿ.
ಹ್ಞೂ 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 ಹ್ಞೂ.
ವಿಡೂರಥ
ಹಾಂ ಹಾಂ ಹಾಂ
ವಿಡೂರಥ ಅಲ್ಲ, ವಿದ್ಯುತ್ ಜೀವ,
ಹಾಂ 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 ಹಾಂ. ಸರ್ ಈಗ ನಿಮ್ಮ ಹಾಂ ಸರ್ ಈಗ ನಿಮ್ಮದು ಕಾಯಿನ್ಸ್ ಕಲೆಕ್ಷನ್ ನೋಡಿದ್ರೆ ಅದ್ರ ಬಗ್ಗೆ ಹೇಳಿ ಸರ್.
ಆ ವಿದ್ಯುತ್ ಅದನ್ನು ಮಾಡಿ ಕಳಿಸಿದೆ. ಹಾ ಹಾ ಅದು ನಮ್ಮ ಸುತ್ತಮುತ್ತ ಇರುವುದನ್ನೆಲ್ಲ ನಾವು ಯಾಕೆ ಮಾಡಬಾರದು?
ಹಾಂ
ನನ್ನ ಹತ್ರ ಕಾಯಿನ್ಸ್ ಅದರ ಮುಖಬೆಲೆಯೇ ಕೆಲವು ಲಕ್ಷ ದಾಟಬಹುದು ಮುಖಬೆಲೆ, ಅದರ ಆಂಟಿಕ್ ವ್ಯಾಲ್ಯೂ ಬೇರೆ.
ಹಾಂ ಹಾಂ ಹಾಂ. ಹೌದು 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 ಹೌದು.
ಉದಾಹರಣೆಗೆ 1 ರೂಪಾಯಿ ಬೆಳ್ಳಿ ನಾಣ್ಯ ಇದ್ರೆ ಅದರ ಬೆಳ್ಳಿ ಸಾಧಾರಣ 600-800 ರೂಪಾಯಿ ಬೆಳ್ಳಿ ಬೆಲೆ, ಅದರ ಆಂಟಿಕ್ ವ್ಯಾಲ್ಯೂ ತುಂಬ ಇರ್ಬೋದು.
ಹಾಂ. ಹೌದು. ಹ್ಞೂ. ಆ್ಯಂಟಿಕ್ ಬೆಲೆ. ಹೌದೌದು.
ಸೊ ಹೆಚ್ಚಿಂದ ನಾನು ಸಂಗ್ರಹ ಮಾಡಿದ್ದೇನೆ. ಈಗ 1 ಪೈಸೆಯಿಂದ ಇಲ್ಲಿ ಕಾಣ್ತದೆ ಇಲ್ವಾ,
ಹಾಂ ಹಾಂ
ಬೆಳ್ಳಿ ನಾಣ್ಯದವರೆಗೆ ಎಲ್ಲದಿದೆ.
ಹಾಂ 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 ಹಾಂ
ಪ್ರಸಕ್ತ ನಾಣ್ಯಗಳು, ಇದೆಲ್ಲ ತೂತು ಬಿಲ್ಲೆ ಅಂತೇವೆ, ಆಯ್ತಾ. ಇದೆಲ್ಲ ಇಂಥದ್ದು ನನ್ನ ಹತ್ರ ಒಂದು
ಹಾಂ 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 ಹಾಂ
20 ಆಲ್ಬಮ್ಗಳಿವೆ.
ಹಾಂ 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 ಹಾಂ
ಸೊ ಇದೆಲ್ಲ ಸಂಗ್ರಹ ಮಾಡ್ತಾ ಇದ್ದೇನೆ.
ಹಾಂ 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 ಹಾಂ
ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮಲ್ಲಿ ಈಗ ತಾಮ್ರದ ತರದ 5 ರೂಪಾಯಿ ನಾಣ್ಯ ಬರ್ತಾ ಇದೆ.
ಹಾಂ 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 ಹಾಂ
ಈಗ ನಮ್ಮ ಚಲಾವಣೆಯಲ್ಲಿದೆ ಮಧ್ಯದಲ್ಲಿ. ಅದರಲ್ಲಿ 200 ನಮೂನೆಯ ನಾಣ್ಯಗಳು ಬಂದಿವೆ.
ಹಾಂ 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 ಹಾಂ. ಸರಿ ಸರಿ.
ನಾವು ನೋಡುದಿಲ್ಲ, 5 ರೂಪಾಯಿ ತಗೊಳ್ತೇವೆ, ಇನ್ನೊಂದು ಕಡೆ ಕೊಡ್ತೇವೆ.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಹಿಂದ್ಗಡೆ ನೋಡಿ, ಅದರ ಹಿಂದ್ಗಡೆ ಬೇರೆ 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 ಚಿತ್ರಗಳಿರ್ತವೆ.
ಹಾಂ ಹಾಂ ಹ್ಞೂ.
ಸೊ ಅಂಥದ್ದು. ಆಮೇಲೆ ನೋಟುಗಳನ್ನು ಕೂಡ ಹೌದು,
ಹಾಂ ಹಾಂ ಹಾಂ
ಇದೀಗ ಬೇರೆ ಬೇರೆ ದೇಶಗಳ ನೋಟುಗಳು.
ಹಾಂ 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 ಹಾಂ
$1 ಇವತ್ತು 82 ರೂಪಾಯಿ ಇದೆ ಕಾಣ್ತದೆ.
ಹಾಂ
$20 ನೋಟು ನನ್ನ ಹತ್ರ ಇದೆ ಅಂದ್ರೆ 1600 ರೂಪಾಯಿ ಅದು ಡೆಡ್ ಆಯ್ತಲ್ವ.
ಹಾಂ. ಸರ್ ಹಿಂಗೆ ಶೋ ಮಾಡಿ ಸರ್, ಹಿಂಗೆ ಶೋ ಮಾಡಿ.
ಈ ಕಡೆ ಈ ಕಡೆ ಸರಿ ಸರಿ ಸರಿ.
ಹಾಂ ಹಾಂ ಹಾಂ, ಶೋ ಮಾಡಿ ಶೋ ಮಾಡಿ. ಹಾಂ, ಎಸ್ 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 S.
ಇವೆಲ್ಲ ಬೇರೆ ಬೇರೆ ದೇಶದ ನಾಣ್ಯಗಳು
ಈ ಕೆಳಗೆ ಬರಲಿ, ಕೆಳಗೆ
ಹ್ಞೂ ಹ್ಞೂ.
ನೋಡಿ.
ಇನ್ನೊಂಚೂರು
$1,
ಇನ್ನೊಂಚೂರು ನಿಮ್ಮ ಮುಖದ ಎದುರಿಗೆ ತಗೊಂಬನ್ನಿ.
ಇನ್ನೊಂಚೂರು ಮಾಡಿ ಸರ್. ಹಾಂ ಹಾಂ ಹಾಂ.
ಇನ್ನು ಮೇಲೆ ಮೇಲೆ.
ಮೇಲ್ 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 ಮೇಲ್. ಹಾಂ ಹಾಂ
$1, $5,
ಇಲ್ಲ ಇಲ್ಲ, ಸರಿ ಕಾಣ್ತಾ ಇಲ್ಲ, ಸರಿ ಕಾಣ್ತಾ ಇಲ್ಲ.
ಹಾಂ ಹಾಂ ಹಾಂ
$10, ಇವೆಲ್ಲ ಹಳೆ ಡಾಲರ್ಗಳು ಹೇಗಿದ್ವು.
ಹಾಂ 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 ಹಾಂ.
ಹಾಗೆ ಭಾರತದ ನಮ್ಮ ದೇಶದ 1 ರೂಪಾಯಿ ನೋಟ್, 2 ರೂಪಾಯಿ ನೋಟ್ ಹಳೆದೆಲ್ಲ ಇದೆ, ಅದೊಂದು ಆಲ್ಬಮ್ ಇದೆ.
ಹೌದಾ? ಹಾಂ ಹಾಂ.
ಈಗ ತೋರಿಸ್ಲಿಕ್ಕೆ ಸಮಯ ಸಾಕಾಗ್ಲಿಕ್ಕಿಲ್ಲ.
ಹ್ಞೂ. ಹಾಂ ಹಾಂ ಹಾಂ
ಆದರೆ ಇದು ನನ್ನ ಸಂಗ್ರಹ ನನ್ನ ತೃಪ್ತಿಗೆ. ನಾನು ಎಲ್ಲೂ ಇದರ ಪ್ರದರ್ಶನ ಎಲ್ಲ ಮಾಡಲಿಲ್ಲ.
ಅಲ್ಲ, ನಾವು ಸಣ್ಣಕ್ಕಿರ್ಬೇಕಾದ್ರೆ ಈ ಸ್ಟ್ಯಾಂಪ್ಗಳನ್ನೆಲ್ಲ ಕಲೆಕ್ಷನ್ ಮಾಡ್ತಿದ್ವಿ ಮಾಡ್ತಿದ್ವಿ ಅಲ್ವಾ?
ಮಾಡ್ತಿದ್ವಿ.
ಸೊ ಇದೆಲ್ಲ ಬಹಳ ಅಪರೂಪದ ಇದನ್ನು ಕ್ರಿಯಾಶೀಲದ ಭಾಗ ಅಂತ ಹೇಳ್ತೀವಿ ನಾವು. ಒಬ್ಬ ವ್ಯಕ್ತಿಯ ಕ್ರಿಯಾಶೀಲದ ಭಾಗ ಅಂತ ಹೇಳ್ತೀವಿ.
ಓಹೋ,
ಇದು ಕ್ರಿಯೇಟಿವಿಟಿ ಅನ್ನೋದು ಇದೆಯಲ್ಲ ಸರ್, ಕ್ರಿಯೇಟಿವಿಟಿ ಇದ್ದವ್ರು ಮಾತ್ರ ಇಂಥವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್.
ಹೌದು.
ಈಗ ಅಂತಿಮವಾಗಿ ಈ ಒಂದು ಸಂದರ್ಶನ ಕೊನೆಯ ಘಟ್ಟಕ್ಕೆ ಬಂದ್ವಿ ನಾವು.
ಹ್ಮ್.
ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಅಂತಿಮವಾಗಿ ಯಾವ ವಿಷಯದ ಮೇಲೆ ಹೇಳುವುದಂದ್ರೆ, ನಾವು ಯಾವುದನ್ನ ಇಷ್ಟಪಡ್ತೇವೆ ಅದನ್ನ ಸಾಧ್ಯವಾದಷ್ಟು ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಆರೋಗ್ಯದಿಂದಲೂ, ಆರೋಗ್ಯದ ದೆಸೆಯಿಂದಲೂ ಅದು ಒಳ್ಳೇದು.
ಹ್ಞೂ ಹಾಂ
ಆಮೇಲೆ ಮಾನವೀಯತೆ, ಪರೋಪಕಾರ
ಹ್ಞೂ ಹಾಂ
ಅಂಥದ್ದೆಲ್ಲ ಮನುಷ್ಯ ಇನ್ನು ಜಾಸ್ತಿ ಮಾಡಬೇಕಾಗ್ತದೆ.
ಹಾಂ ಹಾಂ
ಎಲ್ಲವನ್ನು ನಾವು ಪರಾವಲಂಬಿಯೋ ಅಥವಾ ಈ ಡಿಜಿಟಲ್
ಹ್ಞೂ ಹಾಂ ಅದೇ ಅದೇ ಅದೇ.
ಅವಲಂಬಿ ಆಗಬಾರ್ದು.
ಹಾಂ, ತೀರಾ ತಾಂತ್ರಿಕವಾಗಿರೋಕ್ಕಾಗ ಹ್ಞೂ ಹ್ಞೂ
ತಾಂತ್ರಿಕವಾಗಿ ನಾವು ವ್ಯವಹಾರ ಮಾಡೋದನ್ನು ನೋಡ್ತೇವೆ. ಈಗ ಮೊದಲೆಲ್ಲ ನಾವು ಈ ಬೆಳಗಿನ ಇಡ್ಲಿ ವಡೆ ಕೂಡ ಮನೆಗೆ ಬರುವ ಹಂತಕ್ಕೆ ಬಂದಿದೆ.
ಹೌದು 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 ಹೌದು.
ಒಂದು ಕಾಲದಲ್ಲಿ ಹಾಗೆ ಇರಲಿಲ್ಲ.
ಅಂದರೆ ಮಾನವ ಸಾವಯವ ಸಂಬಂಧಗಳು ಕಮ್ಮಿ ಆಗ್ತಾ ಇದ್ದಾವೆ.
ಕಮ್ಮಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ.
ಹ್ಞೂ ಅದು ಹ್ಞೂ
ಅದನ್ನು ನಾವು ಒಂದೊಂದು ಕಡೆಯಿಂದ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಹ್ಞೂ
ಈಗ ಸಣ್ಣ ಉದಾಹರಣೆ ಕೊಡೋದು, ಸಣ್ಣದಲ್ಲ ದೊಡ್ಡದೇ.
ಹ್ಞೂ
ನೀವು ನನ್ನನ್ನು ಎಲ್ಲೋ ಯಾವುದೋ ನೆನಪು ಮಾಡ್ಕೊಂಡು ಇವತ್ತು ಒಂದು ಸಂದರ್ಶನಕ್ಕೆ ಬಂದಿದ್ದೀರಿ.
ಹೌದು ಹೌದು ಹೌದು.
ಅದು ನನ್ನ ದೃಷ್ಟಿಯಲ್ಲಿ ಅದು ಅನವಶ್ಯಕ ಅಂತ ಅನ್ಸಿದ್ರು, ನಿಮ್ಮ ದೃಷ್ಟಿಯಲ್ಲಿ ಅದರಲ್ಲಿ ಅದಕ್ಕೇನೋ ಮೌಲ್ಯ ಇದೆ ಅಂತ ಅನಿಸಿದೆ.
ಹ್ಞೂ ಹೌದು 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 ಹೌದು.
ಸೊ ಅಂಥ ಸಂಬಂಧಗಳು ಬೇಕು,
ಬೇಕು ಬೇಕು ಬೇಕು. ಅದೇ ಮನುಷ್ಯನ ಮುಂದುವರಿಯೋದು, ಮುಂದುವರಿಯೋದು.
ಮುಂದುವರಿಸ್ತದೆ. ಮತ್ತೆ
ಹ್ಞೂ
ಆ ಸಣ್ಣ ದೊಡ್ಡ ಭಾವನೆ, ಅದು ಜಾತಿಯಲ್ಲಿರ್ಬೋದು, ಆರ್ಥಿಕವಾಗಿರ್ಬೋದು, ಆಮೇಲೆ ಅಧಿಕಾರ ಅಂತಸ್ತು, ಅದು ಆದಷ್ಟು ಸೊನ್ನೆಗೆ ಬರಬೇಕು.
ಹ್ಞೂ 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 ಹೌದೌದು, ಎಲ್ಲರೂ ಸಮಾನ ಅಂತ.
ಸಮಾನ ಖಂಡಿತ.
ಸಮಾನ. ಹಾಂ ಹಾಂ ಹಾಂ
ಯಾರು ಕೂಡ ಕೋಟಿಗಟ್ಟಲೆ ಇದ್ದು 1,000 ವರ್ಷ ಬದುಕುದಿಲ್ಲ ಅಲ್ವಾ?
ಹೌದು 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 ಹೌದು.
ಸೊ ನಾವು ಈ ಪುನರ್ಜನ್ಮ ಅಥವಾ ಹಳೆ ಜನ್ಮ ಇತ್ತೆಲ್ಲೋ ಗೊತ್ತಿಲ್ಲ, ಈಗ ಏನು ಭೂಮಿಗೆ ಬಂದಿದ್ದೇವೆ, ಇದ್ದಷ್ಟು ಕಾಲ ಒಳ್ಳೆ ಕೆಲಸ, ಒಳ್ಳೆ ಹೆಸರು.
ಹಾಂ ಹೌದೌದು. ಅದು ಯಾರು ಶ್ರೇಷ್ಠರಲ್ಲ, ಯಾರು ಕನಿಷ್ಠರಲ್ಲ.
ಖಂಡಿತ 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 ಆ ಭಾವನೆ ಇಲ್ಲ.
ಹಾಂ ಸರ್, ಧನ್ಯವಾದಗಳು ಸರ್. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ಈ ಒಂದು ಸಂದರ್ಶನಕ್ಕೆ ನಮಗೆ ಸ್ವಲ್ಪ ಸಹಾಯ ಮಾಡಿದ್ದಾರೆ ಹೇಮಾ ಮೇಡಮ್ ಅವರು, ಅವರಿಗೂ ಕೂಡ ಧನ್ಯವಾದಗಳು.
<laughs> ನಮಸ್ಕಾರ, ನಮಸ್ಕಾರ.
ನಮಸ್ತೆ ಸರ್.